ಸ್ವಾಗತ. ನಾನಿವತ್ತು ಇದರಲ್ಲಿ ನಿಮಗೆ ಅಂಗನವಾಡಿ ಹಾಲಿನ ಪೌಡ್ರಿಂದ ಹೇಗೆ ಕೇಕ್ ಮಾಡೋದಂತ ನಿಮಗೆ ಹೇಳ್ಕೊಡ್ತೀನಿ. ಸಡನ್ನಾಗಿ ಮಕ್ಕಳು ಬೇಕು ಅಂತಾರೆ, ಸೊ ನಾವು ಈ ರೀತಿ ಮಾಡ್ಕೋಬೋದು. ಫಸ್ಟು ಒಂದು ಕಪ್ಪಷ್ಟು ಮಿಲ್ಕ್ ಪೌಡ್ರ್ ತೊಗೊಳ್ರಿ, ಅದೇ ಹಾಲಿನ ಪೌಡ್ರ್, ಅಂಗನವಾಡಿ ಹಾಲಿನ ಪೌಡ್ರ್ ತೊಗೊಂಡಿರೋದು. ಅದೇ ಅಳತೆಯಷ್ಟು ಒಂದು ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಳ್ರಿ. ಅದಾದಮೇಲೆ ಒಂದಿಷ್ಟು ಸ್ವಲ್ಪ ಒಂದು ಲೋಟದಷ್ಟು ಹಾಲು, ಅದು ಹಾಲು ನೋಡ್ಬಿಟ್ಟು ಕನ್ಸಿಸ್ಟೆನ್ಸಿ ಹಾಕಬೇಕು. ಇದು ಸ್ವಲ್ಪ ಡೆಕೋರೇಷನಿಗೆ ಶಾರ್ಟ್ಸ್ಗಳನ್ನ ತೊಗೊಂಡಿದ್ದೀನಿ, ಅಟ್ರಾಕ್ಟಿವ್ ಆಗಿದ್ದರೆ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ ಅಂತ. ನೆಕ್ಸ್ಟು ಒಂದು ಕಡಾಯಿ ಅಥವಾ ಒಂದು ಬಾಣಲಿ ಅಥವಾ ಒಂದು ಯಾವ್ದಾದ್ರು ದಬರೆ ತೊಗೊಂಡು ಅದಕ್ಕೆ ಒಂದು ಕಪ್ ಅಳತೆ ಅಷ್ಟು ಹಾಲಿನ ಪೌಡ್ರ್ ಹಾಕ್ಕೊಳ್ರಿ. ಆಮೇಲೆ ನೆಕ್ಸ್ಟು ಹಾಕ್ಕೊಂಡಿರೋ ಸಕ್ಕರೆ ಸಕ್ಕರೆ ಹಾಕೊ ಸಕ್ಕರೆ ಹಾಕ್ಕೊಳ್ರಿ. ಅದಾದಮೇಲೆ ಹಾಲನ್ನ ಸ್ವಲ್ಪ ಸ್ವಲ್ಪನೇ ಕನ್ಸಿಸ್ಟೆನ್ಸಿ ನೋಡ್ಕೊತ ಹಾಕ್ಕೊತ ಬರಬೇಕು. ಒಂದು ಅಷ್ಟು ಒಂದೇ ಸತಿಗೆ ಸುರಿಯೋಕೆ ಸ ಪೋರ್ ಮ ಸೋರ ಸುರಿಯೋಕೆ ಹೋಗಬೇಡ್ರಿ. ನೋಡಿರಿ ಈ ಥರ ಮಾಡಿಕೊಂಡು ಸೊ ಅದನ್ನು ಈ ರೀತಿ ನೀಟಾಗಿ ಹಾಂ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಬರ್ರಿ. ನೋಡಿರಿ ಸ್ವಲ್ಪ ಅದು ಗಟ್ಟಿ ಆಗುತ್ತೆ, ಆದರೂ ಕೂಡ ಅದು ಗಟ್ಟಿ ಆಗುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಮತ್ತೆ ಇನ್ನು ಸ್ವಲ್ಪ ಹಾಲನ್ನ ಹಾಕಿಬಿಟ್ಟು ಅದನ್ನು ಸ್ವಲ್ಪ ನೀರು ಥರ, ಅಟ್ಟಿ ಗಟ್ಟಿನೂ ಇಲ್ಲ, ಅಟ್ಲೀಸ್ಟ್ ಇದನ್ನೂ ಇಲ್ಲ, ಈ ಥರ ಸ್ವಲ್ಪ ಸ್ಲಿವಿ ಥರ ಆಗಬೇಕು. ಸೊ ಆ ಥರ ಅದನ್ನು ಮಾಡ್ತಾಯಿದ್ದೀನಿ. ನೋಡಿರಿ ಈ ಥರ ಚೆನ್ನಾಗಿ ಗಂಟಿಲ್ದಂಗೆ ಎಲ್ಲ ಸ್ಟಿರ್ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ಬೇಕಿಂಗ್ ಪೌಡ್ರು ಬೇಡ, ಏನೂ ಬೇಡ. ಸೊ ನಾವು ಈಸಿಯಾಗಿ ಮನೇಲೇ ಈ ಥರ ಕೇಕನ್ನ ಮಾಡ್ಬೋದು. ವೆನಿಲಾ ಎಸೆನ್ಸು ಆ ಥರ ಅದಿದ್ದು ಹಾಕಬೇಕಾಗತ್ತೆ. ಸೊ ಏನೂ ಬೇಡ, ಮೊಟ್ಟೆ ಗಿಟ್ಟೆ ಏನು ಬೇಡ. ನೋಡಿರಿ ಈ ಥರ ಅದನ್ನು ಚೆನ್ನಾಗಿ ಸ್ಟರ್ ಮಾಡ್ಕೋತಾ ಬರ್ರಿ. ನೋಡಿರಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಅದಾದಮೇಲೆ ಗಂಟು ಯಾವುದು ಗಂಟಿಲ್ದಂಗೆ ಅದನ್ನು ಚೆನ್ನಾಗಿ ಒಡ್ಕೋಬೇಕು. ಮಕ್ಕಳಿಗೂ ಈ ಕೇಕ್ ತುಂಬಾ ಇಷ್ಟ ಆಗುತ್ತೆ, ಯಾಕೆಂದರೆ ಪ್ಯೂರ್ ಹಾಲಿಂದ ಮಾಡಿರ್ತೀವಿ. ಅದಾದಮೇಲೆ ನೆಕ್ಸ್ಟ್ ಒಂದು ಬಾ ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡು ಅದನ್ನು ಮಾ ಸೊಲ್ಯೂಷನ್ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಸ್ಲಿವಿ ಥರ ಇರುತ್ತಲ್ಲ, ಅದನ್ನು ಒಂದಕ್ಕೆ ಹಾಕ್ಕೊಳ್ರಿ. ನೋಡಿರಿ ಈ ಥರ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಈ ಸ್ವಲ್ಪ ಗಟ್ಟಿ ಆಗಬೇಕು, ಅಲ್ಲಿ ತನಕ ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ರಿ. ನೋಡಿರಿ ಯಾವ ರೀತಿ ಮಾಡ್ತಾಯಿದ್ದೀನಿ ನೋಡಿರಿ. ಇದೇ ರೀತಿಯೇ ನೀವು ಕ ಕೊನೆ ತನಕ ವಿಡಿಯೋ ನೋಡಿರಿ. ಸೊ ಈ ಥರ ನೋಡಿರಿ ಸ್ಲಿವಿ ಆಗಿರುತ್ತೆ. ಅದು ಹೆಂಗಪ್ಪ ಗಟ್ಟಿ ಆಗುತ್ತೆ ಅಂದರೆ ನೋಡಿರಿ ಅದು ಹಾಲಿನ ಅಂಶ, ನೀರು ಹಾಲಿನ ಅಂಶ ಎಲ್ಲ ಹೋಗ್ಬಿಟ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಕೇಕ್ ಆಗುತ್ತೆ ಅಂತ ನೀವೇ ನೋಡ್ತೀರಿ ಅವಾಗ. ನೋಡಿರಿ ಈ ಥರ ಚೆನ್ನಾಗಿ ಗಟ್ಟಿ ಆಗಬೇಕು. ನೋಡಿರಿ ಈ ಥರ ಕುದಿತಾನೇ ಇದೆ. ಸೊ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಮಾಡಿರಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಸೊ ಯಾವಾಗಲೂ ನಾನ್ ಸ್ಟಿಕ್ ಪ್ಯಾನೇ ತೊಗೊಳ್ರಿ, ಅದಕ್ಕೆ ಒಂದು ಚೂರು ಚೂರು ಹತ್ತೋದಿಲ್ಲ. ಇಲ್ಲ ನೀವು ಮತ್ತೆ ಬೇರೆ ಪ್ಯಾನಲ್ಲಿ ಇಟ್ಕೊಂಡ್ರೆ ಹತ್ತುತ್ತೆ. ನೋಡಿರಿ ನಾನು ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡಿದ್ದೀನಿ, ಒಂದು ಚೂರು ಚೂರು ಎದಕ್ಕೂ ಹತ್ತಿಲ್ಲ. ಮತ್ತು ತುಪ್ಪ ಹಾಕ್ಕೊಂಡಿರಬೇಕು. ಸೊ ಫಸ್ಟಿಗೆ ತುಪ್ಪ ಹಾಕ್ಕೊಂಡಿರ್ಬೇಕು ಪ್ಯಾನಲ್ಲಿ. ಸೊ ನೋಡಿರಿ ಈ ಥರ ಒಂದು ಬಟ್ಲು ತೊಗೊಂಡು ಅದು ಪ್ಯಾನಿಗೆ ಹಚ್ಕೊಳ್ರಿ. ನೋಡಿರಿ ಅದನ್ನು ಬಟ್ಲನ್ನ ಈ ಥರ ಒಂದು ಬಾಕ್ಸು ಅಥವಾ ಬ್ಯಾ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಅದನ್ನು ಮಾಡ್ಕೊಳ್ರಿ. ನೀವು ಲಾರ್ಜ್ ಕ್ವಾಂಟಿಟಿಯಲ್ಲಿ ಮಾಡ್ಬೋದು, ನಾನು ಸ್ವಲ್ಪ ಸ್ಮಾಲ್ ಕ್ವಾಂಟಿಟಿಯಲ್ಲಿ ಮಾಡಿದ್ದೀನಿ. ಸೊ ನೋಡಿರಿ ಈ ಥರ ಮಾಡಿಕೊಂಡು ಈ ಥರ ಕೇಕು ರೆಡಿ ಆಯಿತು.
ನೋಡಿರಿ, ಈ ಥರ ಕೇಕ್ ರೆಡಿ. ಕೇಕು ಆ ಥರ ಮೋಲ್ಡ್ ಮಾಡಿಬಿಟ್ಟು ನೀವು ಯಾವ ಥರ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮೋಲ್ಡ್ ಮಾಡಿಕೊಂಡು ರೆಡಿ ಮಾಡ್ಕೋಬೋದು. ಸಣ್ಣ ಕೇಕಾರ ಮಾಡ್ಕೋಬೋದು, ಇಲ್ಲ ನಮಗೆ ಸ್ವಲ್ಪ ಸಣ್ಣ ಕೇಕ್ ಬೇಕಾಗಿತ್ತು ನಾನು ಸಣ್ಣ ಕೇಕ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ಸ್ವಲ್ಪ ದೊಡ್ಡ ಕೇಕು ಆ ಥರ ಹಾಲಿನ ಪೌಡ್ರು ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಬೋದು. ನಾನು ತೋರ್ಸೋಕ್ಕೋಸ್ಕರ ಸಣ್ಣ ಬಟ್ಲದಲ್ಲಿ ಮಾಡಿದ್ದೀನಿ. ಆಮೇಲೆ ನೋಡಿರಿ, ಈ ಥರ ಈ ಚಾ ಶಾರ್ಟ್ಸ್ ಇದ್ವಲ್ಲ ಒಂದು ಚಾಕ್ಲೇಟ್ನ ಈ ಥರ ಡೆಕೋರೇಷನ್ ಮಾಡೋಕ್ಕೋಸ್ಕರ ಅದನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿರಿ, ಕೇಕ್ ಎಷ್ಟು ಚೆನ್ನಾಗಿ ಕಾಣುತ್ತೆ, ಎಷ್ಟು ಚೆನ್ನಾಗಿ ತಿನ್ನೋಕ್ಕೂ ಕೂಡ ತುಂಬ ಸೂಪರಾಗಿ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ನೀವು ಸ್ವಲ್ಪನೇ ಹಾಕಿರಿ, ಯಾಕಂದರೆ ಹಾಲಿನ ಪೌಡ್ರಲ್ಲಿ ಆಲ್ರೆಡಿ ಸಕ್ಕರೆ ಇರುತ್ತೆ. ನೋಡಿರಿ ಯಾವ ರೀತಿ ಕಾಣ್ತಿದೆ ನೋಡಿರಿ, ಎಷ್ಟು ಚೆನ್ನಾಗಿ ಎಷ್ಟು ಸೂಪರಾಗಿ ಆಯಿತು ಗೊತ್ತಾ ಕೇಕು. ನನ್ನ ಮಗಳು ಕೂಡ ನೋಡಿರಿ, ಅವಳ ಹತ್ರನೇ ಕಟ್ ಮಾಡಿಸ್ತಾ ಇದ್ದೀನಿ. ಅವಳಿಗೂ ತುಂಬಾ ಖುಷಿ ಆಯಿತು ಕೇಕ್ ನೋಡಿಬಿಟ್ಟು. ಅವಳು ತಿಂದ್ಬಿಟ್ಟು ತುಂಬಾ ಖುಷಿಪಟ್ಲು. ನೀವು ನೀವು ಇದೇ ರೀತಿ ಮನೇಲಿ ಮಾಡಿಕೊಂಡು ತಿನ್ಬೋದು. Hithaloka ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೋಡಿರಿ ಯಾವ ರೀತಿ ಬಂದಿದೆ ಕೇಕ್ ನೋಡಿರಿ, ಒಂದು ಚೂರು ಚೂರು ಏನು ಇಲ್ದಂಗೆ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಮೆತ್ತ ಮೆತ್ತಗೆ ಬಂದಿದೆ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್.